Mumbai News, Mumbai News, Mumbai News.
ಮಹಾನಗರದ ಪ್ರತಿಷ್ಠಿತ ಹಾಗೂ ಹಿರಿಯ ಸಮುದಾಯಗಳ ಸಂಘಟನೆಗಳಲ್ಲಿ ಒಂದಾದ Billawara Association Mumbai ಇದರ ಮೀರಾ ರೋಡ್ ಸ್ಥಳೀಯ ಸಮಿತಿಯು ಕಳೆದ 16 ವರ್ಷಗಳಿಂದ ಪರಿಸರದ ಬಿಲ್ಲವ ಬಂಧುಗಳ ಸುಖ ಕಷ್ಟಗಳಲ್ಲಿ ಪಾಲ್ಗೊಳ್ಳುವುದರೊಂದಿಗೆ ಇತರ ಸಮಾಜ ಬಾಂಧವರೊಂದಿಗೂ ಬೆರೆಯುತ್ತಾ ಸೇವಾ ಕಾರ್ಯಗಳಲ್ಲಿ ನಿರತವಾಗಿದೆ. ಸಮಿತಿಯ ಕಾರ್ಯಾಧ್ಯಕ್ಷರಾದ ವಿಶ್ವನಾಥ ಎಂ ಸಾಲಿಯನ್ ಸಮಿತಿಯ ಚಟುವಟಿಕೆಗಳ ವಿವರ ನೀಡಿದರು.
ಮೀರಾರೋಡ್ ಸ್ಥಳೀಯ ಕಚೇರಿ ಏತೋ ಕೆಲಸ ಕಾರ್ಯಗಳು ನಡಪುಂಡು. ಅಂಚನೆ ವಾರ್ಷಿಕೋತ್ಸವ, ಬ್ರಹ್ಮಶ್ರೀ ನಾರಾಯಣ ಗುರುಸ್ವಾಮಿನ ಪೂಜೆ, ಅಂಚನೆ ಅಯ್ಯಪ್ಪನ ಪೂಜೆ, ನವರಾತ್ರಿ ಸಮಯಡು ಗರ್ಭ ನೃತ್ಯ ದಾಂಡ್ಯರ ಅವನ್ನು ಆಯೋಜನೆ ಮಲ್ತೊಂದುಪ್ಪ. ಅದೇ ಪ್ರಕಾರ ಈ ಬಿಲ್ಲವರ ಸ್ಥಳೀಯ ಕಚೇರಿ ಈ ಬಡ ವಿದ್ಯಾರ್ಥಿನಿಗಳಿಗೆ ವಿದ್ಯಾರ್ಜನೆಗೆ ಹತ್ರ ಅಕಲೆಗ್ ನಮ್ಮ ಕೇಂದ್ರದ ಕೊರ್ಪೆರ್. ಅಂಚನೆ ಮೀರಾರೋಡ್ ಸ್ಥಳೀಯ ಕಚೇರಿ ಮಲ್ತು ಕೊರ್ಪ. ಅಂಚನೆ ಕೆಲವು ಬಂಗಗಳು ಬಂಗದಕುಲು ಮದ್ಮೇರ ಜೋಕುಲೆಗ್ ಬಂಗನ್ ಬಂದು ಪಾತೆರಿಯರು ನಂಡ ಇಂಕುಲೆ ಕಮಿಟಿದಕುಲೆ ಪೂರ ಒಟ್ಟುಗಾದು ಆ ಕೆಲಸನು ಇಂಕುಲೆ ಮುಂದಾಳತ್ವ ತಂದು ಅಕಲಿಗೆ ಬೋಡಾಯಿನ ಅಕಲಿಗೆ ಸಹಕಾರ ಕೊರ್ದು ಕೆಲಸ ಮಲ್ತೊಂದು. ಅಂಚನೆ ಏರ್ಲ ಹಾಸ್ಪಿಟಲ್ ಇತ್ತೆರಡ ಅಕಲಿಗೆಲ್ಲ ಬಂಗದ ಸಂದರ್ಭ ತಂಡ ಮೀರೋಡ್ದ ಒವ್ವೇ ಹಾಸ್ಪಿಟಲ್ ಕೇಂದ್ರ ಅಲ್ಪ ಪೋದುಲ ಇಂಕುಲು ಅಲ್ಪ ಅಕಲಿಗೆ ಆ ಡಿಸ್ಕೌಂಟನ್ನು ದೆಪ್ಪಾದು ಕೊರ್ದು ಜನಕುಲೆಗ್ ಮನಸ್ಸು ಕೊಂಚ ತೃಪ್ತಿಯಾದ ಎಂಕುಲು ಕೆಲಸ ಮಲ್ಪುವ ಅಕಲಿಗೆ ಮನದಟ್ಟು ಮಲ್ಪಿನಂಚಿನ ಕೆಲಸ ಎಂಕುಲು ಬಿಲ್ಲವರ ಅಸೋಸಿಯೇಷನ್ ಪರವಾದ ಈ ಜಾಗ ಮಲ್ತೊಂದುಲ್ಲ.
ಮೀರಾ ರೋಡ್ ಸಮಿತಿಯ ವತಿಯಿಂದ ಬ್ರಹ್ಮಶ್ರೀ ನಾರಾಯಣ ಗುರುಗಳ 164ನೇ ಗುರು ಜಯಂತಿ ಆಚರಣೆಯು ಮೀರಾ ರೋಡ್ ಪೂರ್ವದ ಥಾಮಸ್ ಕೆಥೋಲಿಕ್ ಚರ್ಚ್ ಸಭಾಗೃಹದಲ್ಲಿ ಭಕ್ತಿ ಸಡಗರದೊಂದಿಗೆ ಆಚರಿಸಲಾಯಿತು. ಮೀರಾಗಾಂವ್ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಪ್ರಧಾನ ಅರ್ಚಕ ಸಾನೂರು ಸಾತಿಂಜ ಜನಾರ್ದನ ಭಟ್ ಅವರು ದೀಪ ಬೆಳಗಿ ಆಶೀರ್ವಚನ ನೀಡಿದರು.
ಒಂದೇ ಮತ, ಒಂದೇ ಜಾತಿ, ಒಂದೇ ದೇವರು ಅಂತ ಆ ಗುರುನಾಡ ಸ್ವಾಮಿಯ ತತ್ವವನ್ನು ಇವತ್ತು 164ನೇ ಗುರು ಜಯಂತಿಯ ಈ ಮಹೋತ್ಸವದ ಸಂದರ್ಭ ಮೀರಾರು ಜಿಲ್ಲಾ ಮಾತ್ರ ಪಾದಾರಕರು ಮಾತ್ರ ಸೇವೆಯನ್ನು ಮಲ್ತೊಂದುಲ್ಲೆರ್. ಅಂಚನೆ ಆ ಗುರುಕುಲ ಅನುಗ್ರಹ ನಿಂದ ನಿಖಿಲ ಮಾತು ಅಂತೆ ಶ್ರೀ ಗುರುನಾಥ ಸ್ವಾಮಿಯ ನಮಗೆ ಆಲ ಆಶೀರ್ವಾದ ಇತ್ತು. ನಿಖಿಲ ಮಾತ ದೇವರ ರಕ್ಷೆ ಮಲ್ಪಡೆ ಅಂದು ನಾನು ಆ ಭಗವಂತನ ಪ್ರಾರ್ಥನೆ ಮಾಡ್ತೇನೆ. ಶ್ರೀ ಗುರುನಾರಾಯಣ, ಶ್ರೀ ಗುರು ನಾರಾಯಣ ದೇವರ ಆಧಾರ ಗೋವಿಂದ ಗೋವಿಂದ ಓ.
ಬಳಿಕ ಸದಸ್ಯ ಸದಸ್ಯರಿಂದ ಭಜನೆ ನಡೆಯಿತು.
ಜನರ ಪೊರೆವೆ ನೀನು ಶರಣು ಶಾಂಭವಿ, ಕರುಣೆ ತೋರೆ ನಮ್ಮ ಹರಸೋ ಮಾತೆ ಈಶ್ವರಿ. ಶರಣು ಜನರ ಪೊರೆವೆ ನೀನು ಶರಣು ಶಾಂಭವಿ, ಕರುಣೆ ತೋರೆ ನಮ್ಮ ಹರಸು ಮಾತೆ ಈಶ್ವರಿ. ಕಷ್ಟ ನಷ್ಟ ನೋವು ದುಃಖ ಕಳೆದು ನಮ್ಮನು, ಕಷ್ಟ ಕಷ್ಟ ನೋವು ದುಃಖ ಕಳೆದು ನಮ್ಮನು, ಕಷ್ಟ ನಷ್ಟ ನೋವು ದುಃಖ ಕಳೆದು ನಮ್ಮನು, ದೀಪದಂತೆ ಬೆಳಗಬೇಕು ನಮ್ಮ ಬಾಳನು.
ಯುವ ವಿಭಾಗದವರ ಕುಣಿತ ಭಜನೆ ಆಕರ್ಷಣೀಯವಾಗಿತ್ತು.
ಧರ್ಮದ ಕರ್ಮದ ಸಾರವೇ ಒಳಗಿಯ ಭಗವದ್ಗೀತೆಯನ್ನು ಓದಿಸಿರೆ. ಧರ್ಮದ ಕರ್ಮದ ಸಾರವೇ ಒಳಗಿಯ ಭಗವದ್ಗೀತೆಯನ್ನು ಓದಿಸಿರೆ. ಕೃಷ್ಣ ಕೃಷ್ಣ ಮುಕುಂದ ಜನಾರ್ದನ ಕೃಷ್ಣ ಗೋವಿಂದ ನಾರಾಯಣ ಹರೇ. ಕೃಷ್ಣ ಕೃಷ್ಣ ಮುಕುಂದ ಜನಾರ್ದನ ಕೃಷ್ಣ ಗೋವಿಂದ ನಾರಾಯಣ ಹರೇ. ಅಚ್ಯುತಾನಂದ ಗೋವಿಂದ ಮಾಧವ ಸಚ್ಚಿದಾನಂದ ನಾರಾಯಣ ಹರೇ. ಅಚ್ಯುತಾನಂದ ಗೋವಿಂದ ಮಾಧವ ಸಚ್ಚಿದಾನಂದ.
ಅಕ್ಷಯ ಮಾಸಿಕದ ಉಪಸಂಪಾದಕ ಹರೀಶ್ ಜಿ ಪೂಜಾರಿ ಕೊಕ್ಕರ್ಣೆ ನಾರಾಯಣ ಗುರುಗಳ ಜೀವನ ಮತ್ತು ಸಂದೇಶದ ಬಗ್ಗೆ ಉಪನ್ಯಾಸ ನೀಡಿದರು.
ಬ್ರಹ್ಮಶ್ರೀ ನಾರಾಯಣ ಗುರು ಶಿವಗಿರಿಡು ಆರು ಪುಟ್ಟದಿನ ಒಂಜಿ ಬ್ಯಾಕ್ಗ್ರೌಂಡ್ ನಿಗುಲು ನೀ ಪನ್ನೊಂದಂಡ ಅವು ಬಾರಿ ಮಲ್ಲ ಒಂಜಿ ಸಾಧಾರಣ ಒಂಜಿ 10 ಇರುವ ಶತಮಾನದ ಆ 1000 ವರ್ಷಡು ಕೇರಳಡು ವಾ ನಮ್ಮನಿದ ಜನಕುಲೊಂಜಿ ಪರಿಸ್ಥಿತಿ ಇತ್ತಿನ ಪಂಡ ಅವು ನಂಗೆ ತೆರಿಯರೆ ಬಾರಿ ಭಂಗ ಉಂಡು. ಏನೀಗ ನಮ್ಮ ಸುಖ ಸಂತೋಷದ ಜೀವನ ನಡಪಂದಲ್ಲ ಒಂದು ನಾರಾಯಣ ಗುರುಕುಲ ಒಂಜಿ ದೇಣಿಗೆ ಬಂಡೆ ಯಾನ್ ಎಣ್ಣೆ ದಯಗೊಂಡ ಆ 1000 ವರ್ಷದ ಸಾಧಾರಣ 1000 ವರ್ಷದ ಆ ಪರಿಸ್ಥಿತಿಯಲ್ಲಿ ಕೇರಳದ ಒಂಜಿ ಬಡ ಕುಟುಂಬಡು ನಾರಾಯಣ ಗುರುಕುಲನ ಜನ್ಮ ಹಾಕೊಂಡು ಆ ಜೋಕುಲನ್ನು ಹುಡುತಿನಾರು ಆ ಇಡೀ ಲೋಕಕ್ಕೆ ಒಂಜಿ ಬೊಲ್ಪು ಕೊರ್ಪಿನ ಒಂಜಿ ಗುರುವಾದ ಇದೀಗ ಜಗದೊಂಜನಾದ ಉಲ್ಲೇರು.
ಬಳಿಕ ಜಪಯಜ್ಞ ಆರಂಭಗೊಂಡಿತು.
ಓಂ ನಮೋ ನಾರಾಯಣಾಯ ನಮಃ ಶಿವಾಯ. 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 ಓಂ ನಮೋ ನಾರಾಯಣಾಯ ನಮಃ ಓಂ ನಮೋ ನಾರಾಯಣಾಯ ನಮಃ ಶಿವಾಯ. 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 ಓಂ ನಮೋ ನಾರಾಯಣಾಯ ನಮಃ ಶಿವಾಯ.
ಧಾರ್ಮಿಕ ವಿಧಿವಿಧಾನಗಳನ್ನು ನೆರವೇರಿಸಿದ ಸುಂದರ್ ಪೂಜಾರಿ ಭವ್ಯವಾಗಿ ಶೃಂಗರಿಸಿದ ಮಂಟಪದಲ್ಲಿನ ನಾರಾಯಣ ಗುರುಗಳ ಭಾವಚಿತ್ರಕ್ಕೆ ಮಹಾ ಆರತಿ ಬೆಳಗಿದರು.
ಪಾವನಮಯ ದಿವ್ಯ ಚೇತನಗೆ ಜಯ, ಪಾವನಮಯ ದಿವ್ಯ ಚೇತನಗೆ ಜಯ, ಜಯ ಜಯ ಮಾಧವ ಗುರು ನಾರಾಯಣಗೆ.
ಗುರು ಜಯಂತಿ ಆಚರಣೆಯಲ್ಲಿ ಉಪಸ್ಥಿತರಿದ್ದ ಬಿಲ್ಲವರ ಅಸೋಸಿಯೇಷನ್ನ ಅಧ್ಯಕ್ಷರಾದ ಚಂದ್ರಶೇಖರ್ ಪೂಜಾರಿ ಅವರು ಮೀರಾ ರೋಡ್ ಸಮಿತಿ ವಿಧಿವತ್ತಾಗಿ ನಾರಾಯಣ ಗುರುಗಳ ಜಯಂತಿಯನ್ನು ಆಚರಿಸಿದ್ದಕ್ಕೆ ಸಂತಸ ವ್ಯಕ್ತಪಡಿಸಿದರು.
ಭಗವಂತನ ಪೂಜೆ ವಿಧಿವತ್ತವಾದ ನಿಗಳು ಮಾಡ್ತಾರೆ. ಭಾರಿ ಸಂತೋಷಡು ಶಾಂತ ಚಿತ್ತಡು ಭಗವಂತನ ಪಾತ್ರ ಆ ಭಜನೆ ಮಾಡ್ತಾರೆ. ಮಾತಾ ಕುಡಿಕಲ ಕೊರಿಯರ್ಗ ದೇವರಿಗೆ ಶ್ರವಣಂ ಕೀರ್ತನಂ ಪ್ರಾಣಂ ಪಾದಸೇವನಂ ಅರ್ಚನಂ ವಂದನಂ ದಾಸ್ಯಂ ಸಖ್ಯಂ ಆತ್ಮನಿವೇದನಂ ಅಂತಕ್ಕ ನವವಿಧದ ಭಕ್ತಿ ತಂಡ ಐಟು ನಿಗಳು ಭಜನೆ ಮಂತ ದೇವರನ್ನು ಒಲಿಪಾಯರು. ಭಾರಿ ಸಂತೋಷ. ಮನುಷ್ಯಗೆ ಏಪಲ ಇಚ್ಛೆ ಬೋಡು ದೇವನಾಗ ಮನುಷ್ಯನ ಮೂಜಿ ಸ್ವಭಾವದುಂಡ್ಯ ಒಂಜಿ ಪ್ರಕೃತಿ ವಿಕೃತಿ ಸಂಸ್ಕೃತಿ ಪಂಡದು. ಪ್ರಕೃತಿ ಬಣ್ಣಗಾಯ ಒಣಸು ಮಲ್ಪುಡು, ವಿಕೃತಿ ಬಣ್ಣಗಾಯ ಬೊಚ್ಚಿಟ್ಲ ಕೂಡ ಉನ್ಪಿನಿ, ಸಂಸ್ಕೃತಿ ಬಣ್ಣ ಬತ್ತಿನಾಯಕ ಕೊಡ್ದು ಉನ್ಪಿನಿ. ಇದು ನಿಕಟ ಮಾತ್ರ ಉಂಟು. ಈ ಸಂಸ್ಕೃತಿ ನಿಕಟ ಇತ್ತಿನೇಟು ಬೋಡಾದು ಇನ್ನು ಈತ ಜನ ಕೂಡುದು ಈ ಸಭಾಸ್ಥಾನಡು ಈ ಜಾಗಡು ಆ ಭಗವಂತನ ಪೂಜೆ ಮಾಡ್ತಾರೆ. ನಿಗಳಿಗೆ ಮಾತೆರೆ ನಂಗೆ ಮಾತೆರೆಗಳ ಆಯುರ ಆರೋಗ್ಯ ಭಾಗ್ಯ ಕೊರಡು ನಿಗಲ ಇಂಚಿನ ಸಹಕಾರ ಬಿಲ್ಲವರ ಉಪ್ಪಾಡು ಬಂಡದು ಎನ್ನ.
ಅಪಾರ ಸಂಖ್ಯೆಯಲ್ಲಿ ಸೇರಿದ್ದ ಗುರುಭಕ್ತರು ಪ್ರಸಾದ ಸ್ವೀಕರಿಸಿ ಅನ್ನ ಸಂತರ್ಪಣೆಯಲ್ಲಿ ಭಾಗಿಗಳಾದರು. ಗುರು ಜಯಂತಿ ಉತ್ಸವದಲ್ಲಿ ಪರಿಸರದ ರಾಜಕೀಯ ಧುರೀಣರು, ವಿವಿಧ ಸಂಘಟನೆಯ ಪ್ರತಿನಿಧಿಗಳು, ಅಸೋಸಿಯೇಷನ್ನ ಉಪಾಧ್ಯಕ್ಷರುಗಳಾದ ದಯಾನಂದ್ ಪೂಜಾರಿ, ಶ್ರೀನಿವಾಸ್ ಕರ್ಕೇರ, ಯುವ ಅಭ್ಯುದಯ ಸಮಿತಿಯ ಕಾರ್ಯಾಧ್ಯಕ್ಷ ನಾಗೇಶ್ ಪೂಜಾರಿ, ಸಾಂಸ್ಕೃತಿಕ ಉಪಸಮಿತಿಯ ಕಾರ್ಯದರ್ಶಿ ಅಶೋಕ್ ಸಸಿತ್ಲು, ಜತೆ ಕೋಶಾಧಿಕಾರಿ ಸದಾಶಿವ ಕರ್ಕೇರ, ಅಸೋಸಿಯೇಷನ್ನ ಮಾಜಿ ಗೌರವ ಪ್ರಧಾನ ಕಾರ್ಯದರ್ಶಿ ಧರ್ಮಪಾಲ್ ಜಿ ಅಂಚನ್ ಉಪಸ್ಥಿತರಿದ್ದರು. ಜಿಕೆ ಕೆಂಚನಕೆರೆ ಕಾರ್ಯಕ್ರಮ ನಿರೂಪಿಸಿದರೆ ಶ್ಯಾಮ ಅಮೀನ್, ಜೀವನ್ ಅಮೀನ್ ಪೂಜಾ ಕಾರ್ಯಕ್ರಮದಲ್ಲಿ ಸಹಕರಿಸಿದರು. ಮೀರಾ ರೋಡ್ ಸ್ಥಳೀಯ ಸಮಿತಿಯ ಎಲ್ಲ ಕಾರ್ಯಚಟುವಟಿಕೆಗಳಲ್ಲಿ ಸಕ್ರಿಯರಾಗಿರುವ ಸಮಿತಿಯ ಸದಸ್ಯರು ಹಾಗೂ ಭಾರತ್ ಬ್ಯಾಂಕಿನ ಸಾಂತಾಕ್ರೂಸ್ ಪಶ್ಚಿಮ ಶಾಖೆಯ ಪ್ರಬಂಧಕರಾದ ದಯಾನಂದ್ ಅಮೀನ್ ತನ್ನ ಅನಿಸಿಕೆಯನ್ನು ತಿಳಿಸಿದರು.
1932ನೇ ಇಸವಿಡ್ ಸ್ಥಾಪನೆಯನ್ನು ನಮ್ಮ ಬಿಲ್ಲವರ ಅಸೋಸಿಯೇಷನ್ ಸುಮಾರು 86 ವರ್ಷದ ಇತಿಹಾಸ ಇತ್ತದು. ನಮ್ಮ ನೆಚ್ಚಿನ ನಾಯಕರನ್ನು ಜಯಶ್ರೀ ಸುವರ್ಣರ್ನ ಮಾರ್ಗದರ್ಶನ, ಅರ್ನ ದೂರದೃಷ್ಟಿತ್ವ ಬೊಕ್ಕ ಸಮರ್ಪಣಾ ಮನೋಭಾವದ ಪ್ರಭಾವಿ ಸಮಾಜ ಸೇವೆಡು ಇನಿ ನಮ್ಮ ಬಿಲ್ಲವರ ಅಸೋಸಿಯೇಷನ್ ಬಿಲ್ಲವ ಸಮುದಾಯ ಬೊಕ್ಕ ಭಾರತ್ ಬ್ಯಾಂಕ್ ವಿಶ್ವ ಮಾನ್ಯತೆಯನ್ನು ಪಡೆದನು ಪಂಡ್ರೆ ಸಂತೋಷ ಆಪುಂಡು. ಅಂಚನೆ ಸುಮಾರು 22 ಸ್ಥಳೀಯ ಸಮಿತಿನ ಸ್ಥಾಪನೆ ಆದ ಇನಿ ಧಾರ್ಮಿಕ, ಶೈಕ್ಷಣಿಕ, ಸಾಮಾಜಿಕ ಕ್ಷೇತ್ರಡು ಎಡ್ಡೆ ಕೆಲಸ ಮತ್ತು ಸಾಹಿತ್ಯ ಬೊಕ್ಕ ಕಲೆಕಲ್ನ ಬುಲೆಪೊಂದು ಅಂಚನೆ ಈ ನಮ್ಮ ಮೀರಾ ರೋಡ್ದ ಸ್ಥಳೀಯ ಸಮಿತಿಲ ಹಲವಾರು ಸಮಾಜ ಪರ ಸಮಾಜ ಹಿತ ಕೆಲಸವನ್ನು ಮಲ್ತೊಂದು ಬೈದಂಡು. ಇನಿ ಎಂಕ್ಲು ಬ್ರಹ್ಮಶ್ರೀ ನಾರಾಯಣ ಗುರುಕಲ್ನ 124ನ ಜನ್ಮ ದಿನೋತ್ಸವನು ಮುಲ್ಪ ಆಚರಣೆ ಮಲ್ತೊಂದುಲ್ಲ. ನೆಕ್ಕು ನಮ್ಮ ಹಿತೈಷಿಲು, ಬಂಧುಲು, ಸಮಾಜ ಬಾಂಧವ್ಯರು, ಹಲವಾರು ಗಣ್ಯ ವ್ಯಕ್ತಿಲು ಅತ್ತಂದೆ ಎಂಕಲ್ನ ಸ್ಥಳೀಯ ಸಮಿತಿ, ಕಾರ್ಯಕಾರಿ ಸಮಿತಿ, ಐತ ಮಹಿಳಾ ವಿಭಾಗ, ಯುವಕರು ಬಹಳ ಪ್ರೋತ್ಸಾಹ ಕೊರ್ದು ಇನಿ ಬಹಳ ವಿಜೃಂಭಣೆ ಈ ಒಂಜಿ ಕಾರ್ಯಕ್ರಮವನ್ನು ಎಂಕ್ಲು ನಡಪಡೋದು.
ಮೀರಾ ರೋಡ್ ಸಮಿತಿಯ ಗೌರವ ಕಾರ್ಯಾಧ್ಯಕ್ಷ ಭೋಜ ಬಿ ಸಾಲಿಯನ್, ಉಪ ಕಾರ್ಯಾಧ್ಯಕ್ಷರುಗಳಾದ ಸುಂದರ್ ಎ ಪೂಜಾರಿ, ಸುಭಾಷ್ ಚಂದ್ರ ಕರ್ಕೇರ, ಕಾರ್ಯದರ್ಶಿ ಎನ್ ಪಿ ಕೋಟ್ಯನ್, ಕೋಶಾಧಿಕಾರಿ ಎಚ್ ಎಂ ಪೂಜಾರಿ, ಜತೆ ಕಾರ್ಯದರ್ಶಿ ಲೀಲಾಡಿ ಪೂಜಾರಿ, ಜತೆ ಕೋಶಾಧಿಕಾರಿ ವಿಜಯ ಅಮೀನ್, ಮಹಿಳಾ ವಿಭಾಗದ ಪದಾಧಿಕಾರಿಗಳ ಹಾಗೂ ಯುವ ವಿಭಾಗದ ಪದಾಧಿಕಾರಿಗಳ ಸಹಕಾರ ಪರಿಶ್ರಮದಿಂದ ಗುರುಜಯಂತಿ ಆಚರಣೆಯು ಯಶಸ್ವಿ ಸಂಪನ್ನಗೊಂಡಿತು. ಹೊಸಪೇಟೆ ಯೋಗೀಶ್ ಜೊತೆ ಪ್ರಸಾದ್, Mumbai News.